ಗೂಂಡಾ ವರ್ತನೆ ಮಾಡುವ ಪ್ರವೃತ್ತಿ ರಾಯರೆಡ್ಡಿ ಅವರಿಗಾಗಲಿ ನಮಗಾಗಲಿ ಇಲ್ಲ : ನವಲಿ ಹಿರೇಮಠ. ರಾಯರೆಡ್ಡಿ ಅವರು ದ್ವೇಷದ ರಾಜಕಾರಣಿಯಲ್ಲ, ತಾಲೂಕು ಅಭಿವೃದ್ಧಿ ರಾಜಕಾರಣಿ : ನವಲಿ ಹಿರೇಮಠ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ವಜ್ರಬಂಡಿಯಲ್ಲಿ ನಡೆಸ್ತಾ ಇರುವ ಶ್ರೇಯಾ ಕ್ರಷರ್ ಗಣಿಗಾರಿಕೆಗೂ ನಮಗೂ ರಾಯರೆಡ್ಡಿ ಅವರಿಗೂ ಯಾವುದೇ ಸಂಬಂಧವಿಲ್ಲ. ಆದರೆ ಶಿವಶರಣಪ್ಪ ಗೌಡರು ಯಾರದ್ದೋ ಮಾತಿನಿಂದ ಇಲ್ಲಸಲ್ಲದ ಆರೋಪ ಮಾಡುವುದು ಸರಿಯಾದ ಬೆಳವಣಿಗೆ ಅಲ್ಲ ಅಂತ ಮುಖಂಡ ಎಸ್ಆರ್ ನವಲಿ ಹಿರೇಮಠ ಅವರು ತಿರುಗೇಟು ನೀಡಿದರು. ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶನಿವಾರದಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೇಯಾ ಕ್ರಷರ್ನವರು ವಜ್ರಬಂಡಿಯಲ್ಲಿ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇರುವ ಸಂದರ್ಭದಲ್ಲಿ ಸಿಡಿಮದ್ದು ಬಳಸಿ ಸ್ಫೋಟಕ ಮಾಡಿದ್ರಿಂದ ಸಮೀಪದ ಮನೆಗಳ ವ್ಯಕ್ತಿಗಳು, ಗ್ರಾಮದವರು, ವಿವಿಧ ಸಂಘಟನೆಯವರು ಅವರ ವಿರುದ್ಧ ಧ್ವನಿ ಎತ್ತಿ ಅಕ್ರಮ ಗಣಿಗಾರಿಕೆಗೆ ಕ್ರಷರ್ ಮಷಿನ್ಗಳನ್ನು ಬಂದ್ ಮಾಡಿಸಿದರೆ ವಿನಃ ಇದರಲ್ಲಿ ನಮ್ಮ ಹಾಗೂ ರಾಯರೆಡ್ಡಿಯವರ ಪಾತ್ರ ಏನೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ನಾವು ಕಷ್ಟದಿಂದ ಮೇಲೆ ಬಂದವರು. ನಾನು ಹಲವಾರು ವರ್ಷಗಳಿಂದ ಜಿಲ್ಲೆಯಾದ್ಯಂತ ಗುತ್ತಿಗೆ ಕೆಲಸಗಳಿಂದ ಮೇಲೆ ಬಂದವರೇ ಹೊರತು ಬೇನಾಮಿಯಾಗಿ ಗಳಿಕೆ ಮಾಡಿದವರಲ್ಲ ಅಂತ ಹೇಳಿದರು. ಶರಣಪ್ಪ ಗೌಡ್ರೆ, ನೀವು ಸಹ ಇದೇ ತಾಲೂಕಿನವರಾಗಿದ್ದು ನೀವು ಸಾಕಷ್ಟು ಆಸ್ತಿಯನ್ನು ಸಂಪಾದಿಸಿದ್ದೀರಿ. ನಾನು ಸಹ ನಿಮ್ಮ ಬಗ್ಗೆ ಬಲ್ಲೆ. ನಿಮ್ಮ ಆಸ್ತಿಯು ಬೇನಾಮಿ ಆಸ್ತಿಯೇ ಎಂದು ಪ್ರಶ್ನಿಸಿದ ಅವರು, ಒಬ್ಬರ ಬಗ್ಗೆ ಹಗುರವಾಗಿ ಮಾತನಾಡುವ ಮೊದಲು ತಿಳಿದು ಮಾತನಾಡಿ ಅಂತ ಎಚ್ಚರಿಸಿದರು. ರಾಯರೆಡ್ಡಿಯವರು ಇಂತಹ ಸಣ್ಣತನ ತೋರುವ ವ್ಯಕ್ತಿಯಲ್ಲ. ಸುಖ ಸುಮ್ಮನೆ ಯಾರದೋ ಮಾತಿನ ಮೇಲೆ ಇನ್ನೊಬ್ಬರಿಗೆ ಮಾತನಾಡುವಾಗ ತಿಳಿದು ಮಾತನಾಡಬೇಕು ಅಂತ ತಿಳಿಸಿದರು. ರಾಯರೆಡ್ಡಿಯವರು ಸಚಿವರಾಗಿ, ಶಾಸಕರಾಗಿ ಯಲಬುರ್ಗಾ ತಾಲೂಕಿಗೆ ಮಾಡಿದಷ್ಟು ಅಭಿವೃದ್ಧಿಯನ್ನ ಯಾವ ಶಾಸಕರು ಕೂಡ ಮಾಡಿಲ್ಲ. ಇದನ್ನು ಸ್ವತಃ ಸಿಎಂ ಅವರೇ ಹೇಳಿದ್ರು. ಆದರೆ ಅವರ ಅಭಿವೃದ್ಧಿಯ ಕಾರ್ಯಗಳನ್ನು ಸಹಿಸದ ಕೆಲವರು ಏನೇ ಬೇಕಿದ್ರು ಹೇಳ್ತಾರೆ. ಅದಕ್ಕೆ ರಾಯರೆಡ್ಡಿಯವರಾಗಲಿ ನಾನಾಗ್ಲಿ ತಲೆ ಕೆಡಿಸಿಕೊಳ್ಳುವುದಿಲ್ಲ ಅಂತ ಹೇಳಿದರು. ಇನ್ನು ವಿಂಡ್ ಪ್ಯಾನ್ಗೆ ಅರವಿಂದ ಗೌಡರು ಹಾಗೂ ನಾವು ಕ್ರಷರ್ ಮೂಲಕ ಕಡಿಗಳನ್ನು ಸರಬರಾಜು ಮಾಡ್ತಾ ಇದ್ದು, ಕಂಪನಿಯವರು ಯಾರ ಹತ್ತಿರವಾದರೆ ಖರೀದಿಸಲಿ, ನಾವು ಯಾವತ್ತೂ ಕಂಪನಿಗಳ ಮೇಲೆ ರಾಜಕೀಯ ನಡೆಸಿಲ್ಲ ಮತ್ತು ಒತ್ತಡವನ್ನು ಕೂಡ ತಂದಿಲ್ಲ. ಬೇಕಿದ್ರೆ ಹೋಗಿ ಕಂಪನಿಯವರನ್ನೇ ಪ್ರಶ್ನೆ ಮಾಡಿ ಅಂತ ತಿಳಿಸಿದರು. ನಮ್ಮ ವಾಹನಗಳ ಮೂಲಕ ವಿಂಡ್ ಕಂಪನಿಗಳಿಗೆ ಕಡಿಗಳನ್ನು ಸರಬರಾಜು ಮಾಡುವ ಸಂದರ್ಭದಲ್ಲಿ ಶ್ರೇಯಾ ಕ್ರಷರ್ನ ಮಾಲೀಕ ಅರವಿಂದ ಗೌಡ್ರೆ ನಮ್ಮ ವಾಹನ ನಿಲ್ಲಿಸಿದ ಉದಾಹರಣೆ ಇದೆ. ನಾವು ಯಾರ ಜೊತೆಗೂ ಪೈಪೋಟಿ ಮಾಡಿ ಉದ್ಯೋಗಕ್ಕೆ ನಿಂತವರಲ್ಲ ಅಂತ ತಿಳಿಸಿದರು. ರಾಯರೆಡ್ಡಿಯವರು ತಾಲೂಕಿನ ಅಭಿವೃದ್ಧಿ ಜೊತೆಗೆ ಸಾರ್ವಜನಿಕರ ವಲಯದಲ್ಲಿ ಗಾಂಭೀರ್ಯತೆಯನ್ನು ಹೊಂದಿದವರು. ಅಂಥವರು ಯಾವತ್ತೂ ಇಂತಹದ ಸಣ್ಣತನದ ಕೆಲಸಕ್ಕೆ ಕೈ ಹಾಕೋದಿಲ್ಲ. ಶರಣಪ್ಪ ಗೌಡ್ರೆ, ನಿಮ್ಮ ಹತ್ತಿರ ಶಾಸಕರ ರಾಯರೆಡ್ಡಿಯವರ ಹಾಗೂ ನಮ್ಮ ಬಗ್ಗೆ ದಾಖಲೆಗಳಿವೆ ಅಂದಿದ್ರಲ್ಲ, ಅವುಗಳನ್ನು ಬಹಿರಂಗಪಡಿಸುವ ಮೂಲಕ ಪ್ರೆಸ್ ಮೀಟ್ ಮಾಡಬಹುದಿತ್ತಲ್ವಾ? ಅಲ್ಲಿಯೇ ಇಲ್ಲವೇ ನಾಳೆ ಬಿಡುಗಡೆಗೊಳಿಸಿ ಮಾತನಾಡ್ತೇನೆ ಅಂತ ಹೇಳುವುದು ನಿಮ್ಮ ಹಿರಿತನಕ್ಕೆ ಧಕ್ಕೆ ತರುವಂಥ ಮಾತುಗಳಾಗಿವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಗಾಂಜಿ, ಸಂಗಪ್ಪ ಗುತ್ತಿ, ರಾಘವೇಂದ್ರ ಕಾತರ್ಕಿ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಅವರು ಮಾಡ್ತಾರೆ, ನಾವು ಮಾಡ್ತಿದ್ವಿ.
ನಾವು ನಿರಂತರವಾಗಿ ನಾವು ಇದು ಅಷ್ಟೇ ಅಲ್ಲ, ನಮ್ದು ಇರೋದು ಕ್ರಷರು ಬೂದುಗುಂಪ ಕ್ರಾಸ್ನಲ್ಲಿ. ನಾವು ಹೊಸಪೇಟೆ ತಾಲೂಕು ಮಾಡ್ತೀವಿ, ಕೊಪ್ಪಳ ತಾಲೂಕು ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಕುಷ್ಟಗಿ ತಾಲೂಕು ಮಾಡ್ತೀವಿ. ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಅಂದ್ರೆ ನಿಮ್ಮ ಕಡೆ ಬಿಟ್ಟು ನಮ್ಮ ಕಡೆ ತೊಗೋಬೇಕಂದ್ರೆ ಅವ್ರು ಗಾಡಿ ಸ್ಟಾಪ್ ಮಾಡಿದ್ದಾರೆ.
ನಮ್ಮ ಗಾಡಿನ ಅಲ್ಲ, ನಮ್ಮ ಗಾಡಿನ ನೀವು ಈಗ ನಮ್ಮ ಗಾಡಿ ಯಾಕೆ ಸ್ಟಾಪ್ ಮಾಡಿದ್ರ ಅಂದ್ರೆ, ಈ ಕಂಪನಿಯವರು ನಮ್ಮ ಹತ್ರ ಅಗ್ರಿಮೆಂಟ್ ಆಗಿದೆ, ನೀವು ಯಾಕೆ ಅಲ್ಲಿ ಹಾಕ್ತೀರಿ, ನೀವು ಹಾಕ್ಬಾಡ್ರಿ ಅಲ್ಲಿ ಅಂತೇಳಿ ನಮಗೆ ಸ್ಟಾಪ್ ಮಾಡಿದ್ರು.
ಕಂಪ್ನಿಯವ್ರು ಹೇಳ್ಬೇಕು ಅವ್ರು.
ಆ ಕಂಪನಿಯವರು ಏನು ಹೇಳಿದ್ರು, ಇಲ್ಲ ನಾವು ಅಲ್ಲಿ ತಗೊಂತೀವಿ, ಇಲ್ಲಿ ತಗೊಂತೀವಿ ಅಂತ ಹೇಳಿದ್ರು.
ಕಂಪ್ನಿಯವ್ರು ಹೇಳ್ಬೇಕು.
ಹಾ, ಅವ್ರು ಹೇಳಿದ್ರು, ಅವ್ರು ನಾವು ಅಲ್ಲಿ ತಗೊಂತೀವಿ, ಇಲ್ಲಿ ತಗೊಂತೀವಿ ಅಂತ ಹೇಳಿದ್ರು ಅವರು.
ಈಗ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಬಿಡುಗಡೆ ಮಾಡ್ತಂತ ಹೇಳಿದ್ರು ಸರ್.
ಬಿಡುಗಡೆ ಮಾಡಲಿ, ಮಾಡಿದ್ರೆ ಸಂತೋಷ ಅಲ್ಲ, ಉತ್ತರ ಕೊಡೋಣ ಅದಕ್ಕೆ.
ಉತ್ತರ ಕೊಡ್ತಾರೆ.
ಸಂಬಂಧಪಟ್ಟ ದಾಖಲೆ ಕೊಡ್ಲಿ ಅವರು. ಈಗ ನಾವು ನೇರವಾಗಿ ಹೇಳಿದ್ವಲ್ಲ.
ಇದು ನೀವು ಹೇಳ್ದಂಗೆ ಕ್ರಷರ್ ದಂಧೆ ಅಂದರೆ ಇಂಥ ದಂಧೆಗಳು ಇನ್ನೂ ಎಷ್ಟು ಹೊರಗೆ ಬರ್ತವೆ ಈ ಪ್ರಕರಣದಿಂದ ತಾಲೂಕಿನಲ್ಲಿ?
ಬರ್ಲಿ, ಅದಕ್ಕೇನೈತಿ?
ಮರಳು ಮರಳು ದಂಧೆನ ಬರ್ಬೋದು.
ಪೊಲೀಸರ ಮೂಲಕ ದೌರ್ಜನ್ಯ ನಡೆಯಾಕತ್ತಾರ ಅಂತ ಹೇಳ್ತಾರೆ ಸರ್.
ಏನ್ರಿ?
ಪೊಲೀಸರ ಮೂಲಕ ದೌರ್ಜನ್ಯ ಮಾಡಕತ್ತಾರ ಅಂತ ಒಂದು ಆರೋಪ.
ಅದು ಮಾಡಿ ಪೊಲೀಸರ ಮೂಲಕ ದೌರ್ಜನ್ಯ ಮಾಡ್ಬೇಕಾದ್ರೆ ಏನು ಅದಕ್ಕೆ ಆಧಾರ ಬೇಕಲ್ಲ, ಏನಾದ್ರೂ ಒಂದು ಬೇಕಲ್ರಿ. ನಾವು ಏನು ದೌರ್ಜನ್ಯ ಮಾಡಿ ಪೊಲೀಸರ ಮೂಲಕ ಒಂದು ಆಧಾರ ಬೇಕಲ್ಲ.
SC/ST ದೌರ್ಜನ್ಯ ಕಾಯ್ದೆ.
ಆ?
SC/ST ದೌರ್ಜನ್ಯ ಕಾಯ್ದೆ ಹಾಕಿದ್ರಲ್ಲ ಅವ್ರ ಮೇಲೆ.
ಅಲ್ಲ, ಅವ್ರು ನಮಗೆ ಸಂಬಂಧ ಇಲ್ಲ ಅದು. SC/ST ಅವ್ರು ಕಂಪ್ಲೇಂಟ್ ಮಾಡ್ಯಾರ ಅದನ್ನ. ನಮಗೆ ಅದಕ್ಕೆ ನಮಗೇನು ಸಂಬಂಧ ಇತ್ತಲ್ರಿ?
ನಿಮ್ಮ ಹೆಸರು ಪ್ರಸ್ತಾಪ ಮಾಡಿದ ಕಷ್ಟ ನೀವು.
ನಾನು ಬಂದು ಪ್ರೆಸ್ ಮೀಟ್ ಮಾಡಿದ್ದು ನನ್ನ 38 ವರ್ಷದೊಳಗೆ ನಾನು ಪ್ರೆಸ್ ಮೀಟ್ನಾಗ ಕರೆದು this is the first time.
ನಿಮ್ಮ ಹೆಸರು ಮತ್ತು ರಾಯರೆಡ್ಡಿ ಕುಟುಂಬದ ಹೆಸರು ಬಂದು ಬಂದಿರಿ ನೀವು.
ನಾ ಎಂದೂ ಮಾಡಿಲ್ಲ, ಎಂದೂ ಮಾಡಿಲ್ಲ. ನನ್ನ ಹೆಸರು ಅವ್ರು ತೊಗೊಂಡ್ರೆ ನಾ ಮಾಡ್ಬೇಕಾಗೈತೆ. ಮಾಡಿ ನೀನು ಹೇಳ್ರಿ ನೀವ.
ಅಲ್ಲಲ್ಲ, ನಿಮ್ಮ ಹೆಸರು ತಗೊಂಡಕ್ಕೆ ರಾಯರೆಡ್ಡಿ ಸಾಹೇಬ್ರ ಕುಟುಂಬ ಹೆಸರು ತಗೊಂಡಕ್ಕೆ ಬಂದಿರಿ.
ಬಂದೆ ನಾನು.
ಅವ್ರ ಅಭಿಮಾನಿ ಬಂದಿರಿ.
ಅಷ್ಟೇ ಅಷ್ಟೇ ರೀ. ಓಕೆ.
ಸೀನಿಯರ್ ರಾಜಕೀಯ.